ಹಾಯ್, ನನ್ನ ಹೆಸರು ರಿನೀಶಾ. ಆ, ನಾನು ವಿದ್ಯಾನಿಕೇತನ ಪಿ ಯು ಕಾಲೇಜ್ ಗೋಣಿಕೊಪ್ಪ ಅರವತ್ತೊತ್ತಲಲ್ಲಿ ದ್ವಿತೀಯ ಪಿ ಯು ಸಿ ಕಂಪ್ಲೀಟ್ ಮಾಡಿದ್ದೀನಿ. ಸೊ ನನಗೆ P C M B science opt ಮಾಡಿ ಸೈನ್ಸಲ್ಲಿ ಸಿಕ್ಸ್ ಹಂಡ್ರೆಡ್ಗೆ ಫೈವ್ ಸೆವೆಂಟಿ ಮಾರ್ಕ್ಸ್ ಗಳಿಸಿದ್ದೀನಿ. ಆ್ಯಂಡ್ ನನ್ನ ಸಂತೋಷ ಜೊತೆ ನನ್ನ ಅಮ್ಮನೂ ನನ್ನ ಜೊತೆ ದ್ವಿತೀಯ ಪಿ ಯು ಸಿ ಬರೆದು ಫಸ್ಟ್ ಕ್ಲಾಸಲ್ಲಿ ಪಾಸಾಗಿದ್ದಾರೆ. ಆ್ಯಂಡ್ ನನ್ನ ಖುಷಿ ಜೊತೆ ಅದು ತುಂಬ ಖುಷಿ ಆಗ್ತಾಯಿದೆ. So P U C complete ಮಾಡಿದೆ. ಅಟ್ಲೀಸ್ಟ್ ವಿದ್ಯಾಭ್ಯಾಸ ಏನೂ ಇಲ್ಲದೆ ಮನೆಯಲ್ಲಿರೋ ಎಲ್ಲ ಹೆಣ್ಮಕ್ಳಿಗೆ ನಮ್ಮ ಅಮ್ಮ ಒಂದು ಒಳ್ಳೆಯ ಎಕ್ಸಾಂಪಲ್ ಆಗಲಿ ಅಂತ ಇಚ್ಛಿಸ್ತಾ ಇದ್ದೀನಿ.
ನಮಸ್ತೆ, ನನ್ನ ಹೆಸರು ಬೇಬಿ ರಾಣಿ, ಬೇಬಿ ಸುರೇಂದ್ರ. ನಾನು ನನ್ನ ಮಗಳ ಜೊತೆನೇ ಸೆಕೆಂಡ್ ಪಿ ಯು ಸಿ ಪರೀಕ್ಷೆ ಬರೆದು ಪಾಸ್ ಮಾಡಿದ್ದೀನಿ. ಮಗಳಿಗೋಸ್ಕರ, ಮಗಳದ್ದು ಮಗಳ ಫೋರ್ಸಿಗೋಸ್ಕರ ಆಫ್ಟರ್ ಇಪ್ಪತ್ತೈದು ವರ್ಷಗಳ ನಂತರ ನಾನು ಸೆಕೆಂಡ್ ಪಿ ಯು ಸಿ pass ಮಾಡಿದ್ದೀನಿ. ಅದರಲ್ಲೂ ಕನ್ನಡದಲ್ಲಿ ತೊಂಬತ್ತ್ಮೂರು ಮಾರ್ಕ್ಸ್ ತಗೊಂಡಿದ್ದೀನಿ. ತುಂಬ ಖುಷಿ ಆಗ್ತಾಯಿದೆ. ನಾನು ಅಂದ್ಕೊಂಡಿಲ್ಲ ನಾನಿಷ್ಟು ಮಾರ್ಕ್ಸ್ ತಗೊಳ್ತೀನಿ ಅಂತ. ಒಂದು ಚಾಲೆಂಜಾಗಿ ತಗೊಂಡಿದ್ದೀನಿ. ಮಗಳ ನಿರ್ಬಂಧದಿಂದ ಮತ್ತು ಹಸ್ಬೆಂಡ್ದ ಸಪೋರ್ಟಿಂದ ನಾನು ಈ ಮಾರ್ಕ್ಸ್ ತಗೊಂಡಿದ್ದೀನಿ. Thank you.